ಈ ಸಭೆಗೆ ಹೇಳಬಹುದಾಗಿರುವಂಥ ಎಲ್ಲ ವಿಚಾರಗಳನ್ನು ಇಬ್ಬರು ಅತಿಥಿಗಳು ತುಂಬ ಅರ್ಥಪೂರ್ಣವಾಗಿ ಮಾತನಾಡಿದ್ದಾರೆ. ಬಹುತೇಕ ಕುಂತು ನಾಟಕ ನೋಡಿದ್ರಿ. ನಾಟಕ ನೋಡಿ 10 ನಿಮಿಷ ಅಥವಾ 15 ನಿಮಿಷ ಆಗಲಿಲ್ಲ, ಎಲ್ಲ ಆ ಕಡೆ ಊಟದ ಕಡೆ ಹೋದ್ರಿ. ಬೆಳಗ್ಗೆ 8 ಗಂಟೆಗೆ ಪಾದಯಾತ್ರೆ ನಡಿಲಿಕ್ಕೆ ಪ್ರಾರಂಭ ಮಾಡಿದ್ರೆ ಎಲ್ಲರೂ ಇಲ್ಲಿ ಕುಂತಿದ್ದಾರೆ. ಈಗ ಬಂದ್ರೆಲ್ಲರೂ ಊಟಕ್ಕೆ ಹೋಗಿದ್ದಾರೆ. ಇದು ನಮ್ಮ ಸರ್ವೋದಯ. ಎಮ್ಮೆಗೊಂದು ಚಿಂತೆ, ಸಮಗಾರನಿಗೊಂದು ಚಿಂತೆ, ಧರ್ಮಿಗೊಂದು ಚಿಂತೆ, ಕರ್ಮಿಗೊಂದು ಚಿಂತೆ, ನನಗೆ ನನ್ನ ಚಿಂತೆ, ನಿನಗೆ ನಿನ್ನ ಕಾಮದ ಚಿಂತೆ, ಒಲ್ಲೆ ಒಗ ಸೆರಗ ಬಿಡ ಮರುಳೆ ನನಗೆ ಚನ್ನಮಲ್ಲಿಕಾರ್ಜುನ ದೇವ ಒಲಿವನೋ ಒಲಿಯನೋ ಎಂಬ ಚಿಂತೆ ಅಂತೇಳಿ ಅಕ್ಕ ಒಂದು ಕಡೆ ಹೇಳಿದರೆ, ನಮಗೆಲ್ಲ ಕುತ್ಕೊಂಡು ಭಾಗವಹಿಸಿರೋರಿಗೆ, ಪಾದಯಾತ್ರೆ ಮಾಡೋರಿಗೆ ಕುತ್ಕೊಂಡು ಕೇಳೋ ಚಿಂತೆ. ಆದರೆ ಈಗ ಬಂದ್ರದಲ್ಲ ಅವ್ರಿಗೆಲ್ಲ ಎಷ್ಟು ಬೇಗ ಊಟ ಮಾಡ್ಕೊಂಡು ಹೋದೇವಪ್ಪ ಅನ್ನೋ ಚಿಂತೆ ಆಗ್ಬಿಟ್ಟಿದೆ. ಹಾಗಾಗಿ ನೋಡಿ, ಇದೊಂದು ಹೊಸ ಆವಿಷ್ಕಾರ. ಈ ಆವಿಷ್ಕಾರದಲ್ಲಿ ಏನೇನೇ ನಡೀತೈತೆ, ಏನೇನು ತಿಳ್ಕೊಳ್ಬೇಕು ಅನ್ನೋದು ಬಹಳ ಮುಖ್ಯ. ಊಟ ಮಾಡೋದು, ತಿಂಡಿ ಮಾಡೋದು, ಕಾಫಿ ಕುಡಿಯೋದು, ಇನ್ನೊಂದು ಮತ್ತೊಂದು ಎಲ್ಲ ಇದ್ದದ್ದೇ ಅದು. ಆದರೆ ಅಷ್ಟು ದೂರದಿಂದ ಎಲ್ಲ ಬಂದಿದ್ದಾರೆ, ಅವರಿದ್ರಲ್ಲಿ ತಜ್ಞರಿದ್ದಾರೆ. ಅವರ ನಾಲ್ಕು ಮಾತುಗಳನ್ನು ಕೇಳುವಂಥ ಸೌಜನ್ಯತೆಯನ್ನು ನಾವು ಮೊದಲು ಬೆಳೆಸ್ಕೊಳ್ಬೇಕು. ಹೀಗಾದಾಗ ಎಲ್ಲರ ಮಾತುಗಳಿಗೆ ಒಂದು ಅರ್ಥ ಸಿಗುತ್ತೆ, ಮತ್ತೆ ಮುಂದಕ್ಕೆ ಹೆಜ್ಜೆ ಇಡಲಿಕ್ಕೆ ಅವಕಾಶ ಆಗುತ್ತೆ. ಹೀಗಾಗಿ ಮಾತನಾಡಬಹುದಾಗಿರ್ತಕ್ಕಂಥ ಎಲ್ಲ ವಿಚಾರಗಳನ್ನು ಅರ್ಥಪೂರ್ಣವಾಗಿ ಮಾತನಾಡಿದರೆ, ಸಮಯ ಜಾಸ್ತಿ ಆಗಿರೋದ್ರಿಂದ ನಿಮಗೆಲ್ಲ ಇವತ್ತು ಈ ಸಂಘಟನೆಯಲ್ಲಿ, ಸರ್ವೋದಯ ಸಂಘಟನೆಯಲ್ಲಿ ಪ್ರಮುಖವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸಿ ನಮ್ಮಗಳನ್ನು ಎಲ್ಲ ಅತಿಥಿಗಳನ್ನು ಒಂದು ಕಡೆ ಕೂಡಲಿಕ್ಕೆ, ಒಂದು ಕಡೆ ಸೇರ್ಕೊಳ್ಳಲಿಕ್ಕೆ ಸಂಚಾಲಕರಾಗಿ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇರುವಂಥ ಶಿವನಕೆರೆ ಬಸಲಿಂಗಪ್ಪನವರ ಹುಟ್ಟಿದ ಹಬ್ಬ ಇವತ್ತು. ಹಾಗಾಗಿ ನಾವೆಲ್ಲ ಚಪ್ಪಾಳೆ ತಟ್ಟುವುದರ ಮೂಲಕ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಾವು ನೀವು ಎಲ್ಲ ಎದ್ದು ನಿಂತು ಈ ಸರ್ವೋದಯದ ಪ್ರತಿಜ್ಞಾವಿಧಿಯನ್ನು ಹೇಳುವಂಥ ಕೆಲಸ ಆಗಬೇಕು ಅಂತಕ್ಕಂಥ ಮಾತನ್ನು ನಿಮಗೆಲ್ಲ ಸೂಚನೆಯನ್ನು ಕೊಡ್ತಾ, ನಿಮ್ಮ ಎಲ್ಲ ಕೈಗಳನ್ನು, ಒಂದು ಕೈಯನ್ನು ನಿಮ್ಮ ಹೃದಯದ ಮೇಲೆ ಇಟ್ಟುಕೊಳ್ಳಿ. ನಾ ಹೇಳಿದ ಹಾಗೆ ನೀವೆಲ್ಲರೂ ಕೂಡ ಹೇಳಬೇಕು. ಈ ಸರ್ವೋದಯದ ಸಭೆಯಲ್ಲಿ ಭಾಗವಹಿಸಿರುವ ನಾವು ಪೂಜ್ಯ ಗುರುಗಳೆಲ್ಲರ ಸನ್ನಿಧಿಯಲ್ಲಿ ಜಗತ್ತಿನ ಶರಣರ ಸಾಕ್ಷಿಯಾಗಿ ಪರಿಸರ, ಕೃಷಿ, ಶಿಕ್ಷಣ, ಆರೋಗ್ಯ ಮತ್ತು ಆಡಳಿತ ಕ್ಷೇತ್ರಗಳಲ್ಲಿ ಸಂರಕ್ಷಣೆ ಮಾಡುತ್ತೇನೆ, ಹಾನಿ ಮಾಡುವುದಿಲ್ಲ ಎಂದು ನನ್ನ ಹೃದಯಾಂತರ ಸಾಕ್ಷಿಯಾಗಿ ನನಗೆ ನಾನೇ ಮಾಡಿಕೊಂಡ ಪ್ರತಿಜ್ಞಾವಿಧಿ. ಕೂತ್ಕೊಳ್ಳಿ. ಇಷ್ಟು ಹೇಳಿ ನಮ್ಮ ಮಾತುಗಳನ್ನು ಮುಗಿಸ್ತೇವೆ.